Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. ಬಟ್ಟೆಲ್ಲ ಒಗೆದು, ಪಾತ್ರೆ ಎಲ್ಲ ತೊಳೆದು, ಬಾನೆ ಬಾಗಿಲೆಲ್ಲ ಒರೆಸಿ ತೊಳೆದು ಇದೆ ಫ್ರೆಂಡ್ಸ್. ಡೈಲಿ ನಮ್ಮ ಹೆಣ್ಮಕ್ಳದಿದೆ ಕೆಲಸ, ತೊಳೆಯೋದು ಬೆಳಗೋದು, ತೊಳೆಯೋದು ಬೆಳಗೋದು. ಇಷ್ಟೆಲ್ಲ ಕೆಲಸ ಮಾಡಿ ಮಧ್ಯಾಹ್ನ ಮೇಲೆ ಊಟದಿಂದ ರೆಡಿ ಆಗ್ತಾ ಇದ್ದೀನಿ. ನಮ್ಮ ಟಾಮು ಬೆಡ್ಶೀಟು ಸಹ ಒಗ್ದಾಕ್ಬಿಟ್ಟಿದ್ದೀನಿ. ಅದಕ್ಕೆ ಅವ್ನು ನೆಲದಲ್ಲಿ ಮಲ್ಕೊಂಡು ಬಿಲ್ಡಪ್ ಕೊಡ್ತಾವನೆ ಅನಾಥ ಮಗು ಥರ. ಮಲ್ಕೊಳ್ಳಿ ಫ್ರೆಂಡ್ಸ್, ಸ್ವಲ್ಪ ಬಿಸಿಲೈತೆ, ತಣ್ಣಗಿರ್ತೈತೆ. ಇಷ್ಟೆಲ್ಲ ಕೆಲಸ ಮಾಡಿ ಟಿಪ್ ಟಾಪ್ ಆಗಿ ರೆಡಿ ಆಗೋಕ್ಕೂ ದಮ್ ಬೇಕು, ಜೊತೆಗೆ ಎನರ್ಜಿನೂ ಬೇಕು ಫ್ರೆಂಡ್ಸ್. ಎನರ್ಜಿ ಇಲ್ಲ ಅಂದ್ರೂ ನನಗೆ ವೀಡಿಯೋ ಸ್ಟಾರ್ಟ್ ಮಾಡಿದ ತಕ್ಷಣ ಎನರ್ಜಿ ಬಂದೇ ಬಿಡ್ತಿದೆ ಆಟೋಮೆಟಿಕ್ಕಾಗಿ. ಓಕೆ ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನದಿಂದ ಸ್ಪೆಷಲ್ ಫುಡ್ಡಿಂದ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಬಾಳೆಕಾಯಿ ತಂದು ಒಂದು ವಾರ ಆಯಿತು. balekayigojju ಮಾಡುವಂಥ ಶಿವ ಕೇಳಿಕೊಂಡು ಬೈಕೆ ಇಟ್ಕೊಂಡು ಬಾಡೋಗೋವರೆಗೂ ಇಟ್ಟು ಆಮೇಲೆ ಮಾಡೋದೇ ನಾನು ಫ್ರೆಂಡ್ಸ್. ನಾನೇನು ಮಾಡಲಿ ಫ್ರೆಂಡ್ಸ್, ನಾನ್ ವೆಜ್ ಮೇಲೆ ನಾನ್ ವೆಜ್ ತಿಂತಾನೆ ಇದ್ದೀವಿ. ಹಂಗಾಗಿ ತರಕಾರಿಗಳೆಲ್ಲ ಸ್ಟಾಕ್ ಆಗೋಗವೆ. ಅದಕ್ಕೆ ಇವತ್ತು ಧಾರಾಳವಾಗಿ ತರಕಾರಿ ಹಾಕ್ಬಿಟ್ಟು ಬಾಳೆಕಾಯಿ ಹಾಕ್ಬಿಟ್ಟು ಗೊಜ್ಜು ಮಾಡಿಬಿಟ್ಟು, ಇದಕ್ಕೆ ಮುದ್ದೆ ಅನ್ನ ಏನು ಸೂಟ್ ಆಗಲ್ವಲ್ಲ ಫ್ರೆಂಡ್ಸ್. ಬಾಳೆಕಾಯಿ ಗೊಜ್ಜಿಗೆ ಬೋಟಿ ಹಾಕಿದ್ರೆ ಸೂಟ್ ಆಗ್ತೈತೆ ಮುದ್ದೆಗೆ, ಬೋಟಿ ಹಾಕ್ತೀರಾ. ಹಾಗೆ ತರಕಾರಿ ಹಾಕ್ಬಿಟ್ಟು balekayigojju ಮಾಡಿದ್ರೆ ಅದಕ್ಕೆ ಸೂಟ್ ಆಗೋದೇ ಚಪಾತಿ, ದೋಸೆ, ಪೂರಿ, ರೊಟ್ಟಿ ಇಂಥವು. ಹಂಗಾಗಿ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ 12 ಗಂಟೆ ಆಯಿತು. 1 ಗಂಟೆ ಅಷ್ಟರಲ್ಲಿ balekayigojju ಚಪಾತಿ ಮಾಡಿ ಶಿವಾಗ ಬಡಿಸ್ಬೇಕು. ಇದು ಇವತ್ತಿನ ಟಾಪಿಕ್ಕು. ಓಕೆ ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನ ಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಕೆಲಸ ಮುಗಿಸಿ ಖುಷಿಯಾಗೋದೆ ಎಲ್ಲ ಕೆಲಸ ಮುಗಿಸ್ಮೇಲೆ ಸಂಜೆವರೆಗೆ ಏನೆಲ್ಲ ಆಗೋದು ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಇನ್ನೂ ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. Let's start. balekayigojju ಹೆಂಗೆ ಮಾಡ್ತೀನಿ ಏನು ಅಂತ ನಾನೇ ಯಾವಾಗಲೂ ಜಮನ್ದಲ್ಲಿ ಮಾಡಿರೋದು ಮರ್ತೋಗಿದ್ದೀನಿ. ಏನು ಮಸಾಲೆ ಇಡೋದು ಮಾಡೋದು ಅಷ್ಟೇ ಫ್ರೆಂಡ್ಸ್. ಅದಕ್ಕೆ ಕಡಲೆಕಾಳು ನೆನೆಸಿಟ್ಟಿದ್ದೀನಿ, ಇದರಲ್ಲೇ ಮಾಡ್ತೀನಿ ಫ್ರೆಂಡ್ಸ್. ಇದರಲ್ಲಿ ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಎರಡು ಮಿಕ್ಸ್ ಮಾಡಿ ತಗೊಂಡಿದ್ದೀನಿ ಫ್ರೆಂಡ್ಸ್. ಯಾಕೆ ಮೈದಾನು ಬಳಸ್ತಾ ಇದ್ದೀನಿ ಅಂದರೆ ಜಾಸ್ತಿ ದಿನ ಆಯ್ತಲ್ಲ ತಂದು, ಮತ್ತೆ ಹುಳ ಆಗ್ಬಿಡ್ತಿದೆ, ಕೆಟ್ಟೋಗ್ಬಿಡ್ತಿದೆ, ಖಾಲಿ ಮಾಡಿಬಿಡೋಣ ಅಂತ ಮಾಡ್ತಿದ್ದೀನಿ. ಇಲ್ಲಾಂದ್ರೆ ನಾನು ಮೈದಾ ಜಾಸ್ತಿ ಬಳಸಲ್ಲ. ಎರಡು ಸಮ ಪ್ರಮಾಣವಾಗಿ ತಗೊಂಡು ಚಪಾತಿಗೆ ಸಕ್ಕರೆ ಹಾಕಿ ಮಾಡಿದ್ದೀರಾ ಫ್ರೆಂಡ್ಸ್ ಯಾವತ್ತಾದ್ರು? ಸಕ್ಕರೆ ಹಾಕೊಂಡು ತಿನ್ನೋದಲ್ಲ, ಸಕ್ಕರೆ ಹಾಕೊಂಡು ಮಾಡ್ದು ಸಹ ರುಚಿಯಾಗಿರ್ತೈತೆ. ಆಲ್ರೆಡಿ ಗೋಧಿ ಹಿಟ್ಟಲ್ಲಿ ಶುಗರ್ ಅಂಶ ಹಾಕಿರ್ತಾರೆ ಫ್ಯಾಕ್ಟ್ರಿಯವರು ಅನ್ಕೋತೀನಿ, ಆಶೀರ್ವಾದ್ ಗೋಧಿ ಹಿಟ್ಟಲ್ಲಿ. ಆದರೆ ನಾನು ಒಂದು ಸ್ಪೂನ್ ಅಷ್ಟು ಹಾಕ್ಕೊಳ್ತೀನಿ. ಟೇಸ್ಟ್ ಒಂಥರ ಚೆನ್ನಾಗಿರ್ತೈತೆ ಫ್ರೆಂಡ್ಸ್, ಹೇಳೋಕ್ಕಾಗಲ್ಲ ಆ ಥರ. ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು. ಮೊದಲು ಚಪಾತಿ ಹಿಟ್ಟನ್ನು ಕಲಸಿಟ್ಬಿಟ್ರೆ ಆಮೇಲೆ ಗೊಜ್ಜಾಗೋಷ್ಟ್ರಲ್ಲಿ ಸ್ವಲ್ಪ ಮ್ಯಾರಿನೇಟ್ ಆಗ್ತೈತಲ್ಲ, ಹಾಗೆ ಸೈಡಲ್ಲಿ ಮಾಡ್ಕೊಬಿಡ್ಬೋದು ಅಂತ ಈ ಥರ ಮಾಡ್ತಾಯಿದ್ದೀನಿ. ಈ ಥರ ಮೊದಲು ಸಕ್ಕರೆ ಉಪ್ಪು ಎಲ್ಲ ಕಡೆ ಮಿಕ್ಸ್ ಆಗೋ ಥರ ಮಾಡ್ಕೋಬೇಕು. ಏನಿಲ್ಲ ಫ್ರೆಂಡ್ಸ್, ಕಲಸಿ ಒಂದು 10 ನಿಮಿಷ ಬಿಟ್ಟರೆ ಸಕ್ಕರೆ ಕರಗೇ ಹೋಗಿರ್ತೈತೆ. ಇನ್ನೊಂದ್ಸಲ ನಾದ್ಕೊಂಡು ಚಪಾತಿ ತೀಡ್ಕೊಳ್ಳೋದೆ. ಕೆಲವ್ರಿಗೆ ಸಕ್ಕರೆ ಕರಗ್ತೈತಾ ಅಂತ ಕನ್ಫ್ಯೂಷನ್ ಆಗ್ಬೋದು, ಅದಕ್ಕೆ ಹೇಳ್ದೆ ಕರಗೋಗ್ತೈತೆ. ಹಂಗೆ ನಾವು ತಕ್ಷಣ ಮಾಡಬೇಕು ಚಪಾತಿನ ತೀಡ್ಬಿಟ್ಟು ಕಲ್ಸ್ಕೊಂಡು ಅಂದರೆ ಒಂದು ಟೀ ಗ್ಲಾಸ್ಗೆ ಸಕ್ಕರೆ ಹಾಕೊಂಡು ನೀರು ಹಾಕಿದ್ರೆ ಸ್ವಲ್ಪ ಹೊತ್ತು ಕರಗೋಗ್ತೈತೆ, ಆಮೇಲೆ ಮಿಕ್ಸ್ ಮಾಡ್ಕೋಬೋದು. ಜಸ್ಟ್ ಆಪ್ಷನಲ್ ಫ್ರೆಂಡ್ಸ್, ನಾನು ಗ್ಯಾನ್ ಬಂದಾಗ ಮಾಡ್ತೀನಿ. ಇವತ್ತು ಹಾಕಿ ಮಾಡಿದ್ದೀನಿ, ಎಷ್ಟೋ ದಿನದಿಂದ ಸಕ್ಕರೆ ಹಾಕಿ ಮಾಡಬೇಕಲ್ಲ ಮಾಡಬೇಕಲ್ಲ ಅಂದ್ಕೊಂಡು ಇವತ್ತು ಮಾಡಿದ್ದೀನಿ ಅಷ್ಟೇ. ಹಾಕ್ಲೇಬೇಕು ಅಂತಲೂ ಏನಿಲ್ಲ ಫ್ರೆಂಡ್ಸ್. ಇದೆಲ್ಲ ಸಣ್ಣ ಸಣ್ಣ ಸಿಗ್ನೇಚರ್ ಸ್ಟೈಲ್ಗಳು ಅಷ್ಟೇ.
balekayigojju ಏನಕ್ಕೆ ಫ್ರೆಂಡ್ಸ್ ಅಂದರೆ, ಕಿಡ್ನಿ ನಮ್ಗೆ ಏನಾದ್ರು ಸ್ಟೋನ್ ಆಗಿದ್ರೆ ಅದು balekayigojju, ಬಾಳೆಕಾಯಿ ದಿಂಡು ಪಲ್ಯ ಅವೆಲ್ಲ ತಿಂದರೆ ಒಳ್ಳೇದು. ಅದಕ್ಕೋಸ್ಕರ ಆಗಾಗ ತಿನ್ನಬೇಕು ಫ್ರೆಂಡ್ಸ್ ಇವೆಲ್ಲ. ಈ ಥರ ಗೊಜ್ಜು ಪಲ್ಯ ನಮಗೆ ಬಾಳೆಕಾಯಿ ತಿನ್ನೋಕ್ಕಾಗಲ್ಲ ಅಂದರೆ ನಾನ್ ವೆಜ್ ಇಷ್ಟಪಡೋರು ಫಿಶ್ ಹೆಂಗೆ ಮಾಡ್ತೀವಿ ಹಂಗೆ ಬಾಳೆಕಾಯಿನೂ ಮಾಡ್ತಾರೆ ಫ್ರೆಂಡ್ಸ್. ನಾನು ಒಂದ್ಸಲ ಟ್ರೈ ಮಾಡಬೇಕು ಅಂತ ನೋಡ್ತಾ ಇದ್ದೀನಿ, ಮಾಡ್ತೀನಿ, ಸಖತ್ತಾಗಿರ್ತೈತೆ. ಶಿವ ಬಂತು ಆಗಲೇ ಹೊಟ್ಟೆಸಿ ಅಂದ್ಕೊಂಡು ಇನ್ನೂ 1 ಗಂಟೆ ಆಗಲೇ ಇಲ್ಲ. ಬೇಗ ಬೇಗ ಈಗ ರೋಬೋ ಥರ ಕೈ ಆಡಿಸ್ಬೇಕು ನಾನು.
ಚಪಾತಿ ಚಪಾತಿ.
ನಿಂಗೆ ಇಷ್ಟನಾ ಚಪಾತಿ? ಹಂಗಾರೆ ಈಗಲೇ ಕ್ಯಾನ್ಸಲ್ ಮಾಡ್ತೀನಿ, ಮುದ್ದೆ ಮಾಡ್ತೀನಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಶಿವಾಗ ಇಷ್ಟ ಅಂತಾನೆ ಮಾಡೋದು ಫ್ರೆಂಡ್ಸ್. ನನಗೆ ಚಪಾತಿ ಪೂರಿ ಅವೆಲ್ಲ ಇಷ್ಟ ಆಗಲ್ಲ ಅಷ್ಟೊಂದು, ಮುದ್ದೆನೇ ನನಗೆ.
ಪೂರಿ ಹೊಡಿಯೋದು, ಪೂರಿ ಹೊಡಿ, ಪೂರಿ ಹೊಡಿಯೋದು.
ಏನಪ್ಪೇ ಪೂರಿ ಬೇಕಾ? ಎಣ್ಣೆ ಹೊಸೆ ಹೊಸೆ ಐತೆ. ಆಯ್ತು ಬಿಡು, ಪೂರಿನೇ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಚಪಾತಿಯಿಂದ ಪೂರಿಗೆ ಶಿಫ್ಟ್ ಆಗ್ತಿದೆ. ಬೇಡ ಫ್ರೆಂಡ್ಸ್,
ಒಂದೆರಡು ಪೂರಿ ಮಾಡು.
ಹಾಂ 2 ಪೂರಿ, ಮಿಕ್ಕಿದೆಲ್ಲ ಚಪಾತಿ ಮಾಡ್ತೀನಿ. ಹಿಂಗೆ ಫ್ರೆಂಡ್ಸ್ ನಾನು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಷ್ಟೇ, ಅದು ಹೋಗ್ತಾ ಹೋಗ್ತಾ ಹೆಂಗೆ ಹೆಂಗೆ ಚೇಂಜ್ ಆಗ್ತೈತೆ ಗೊತ್ತಾಗಲ್ಲ. ಅದಕ್ಕೆ ಫಸ್ಟೇ ಹೆಸರಿಡಲ್ಲ ನಾನು, ಇದೇ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್ ಅಂತ. ಪೂರಿ ನೋಡಿ, ಚಪಾತಿ ಹೋಗಿ ಪೂರಿ ಆಯಿತು. ಫ್ರೆಂಡ್ಸ್, ನಾವು balekayigojju ಮಾಡಿದಾಗ ನೀವು ತಿಂದು ನೋಡಿರ್ತೀರ, ಅದು ಸ್ವಲ್ಪ ಸಪ್ಪೆ ಸಪ್ಪೆನೇ ಹೊಡಿತಾ ಇರ್ತೈತೆ. ಸಪ್ಪೆ ಬರ್ದಿರ ಹೆಂಗೆ ಮಾಡಬೇಕು ಅಂತ ನಾನೊಂದು ಟೆಕ್ನಿಕ್ಕು ಬಳಸ್ತೀನಿ ಫ್ರೆಂಡ್ಸ್, ಅದನ್ನು ನಿಮ್ಗೆ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ಇದನ್ನೆಲ್ಲ ಸಿಪ್ಪೆಲ್ಲ ಕಟ್ ಮಾಡಿ ನೀಟಾಗಿ ಬಾಳೆಕಾಯಿನ ಕಟ್ ಮಾಡ್ಕೋಬೇಕು. ಒಂದೇ ಒಂದು ಬಾಳೆಕಾಯಲ್ಲಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ತರಕಾರಿ ಎಲ್ಲ ಹಾಕಿದ್ರೆ ಜಾಸ್ತಿ ಗೊಜ್ಜು ಆಗ್ತೈತೆ, ಅದಕ್ಕೆ ಇರೋದು ಒಂದೇ ಬಾಳೆಕಾಯಿ. ಅದಕ್ಕೆ ಬಾಳೆಕಾಯಿ ಗೊಜ್ಜಿಗೆ ಇಷ್ಟು ಐಟಮ್ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಕ್ಯಾಪ್ಸಿಕಮ್ ಅರ್ಧ ಇತ್ತು, ವೇಸ್ಟ್ ಆಗ್ತೈತೆ ಅಂತ ಹಾಕ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಹಾಕೋದು ನಾನು ಎಲ್ಲೂ ನೋಡಿಲ್ಲ ಬಾಳೆಕಾಯಿ ಗೊಜ್ಜಿಗೆ. ಕ್ಯಾರೆಟು, ಬೀನ್ಸು, ಆಲೂಗಡ್ಡೆ, ಕ್ಯಾಪ್ಸಿಕಮ್ಮು, ಬದನೆಕಾಯಿ ಇವಿಷ್ಟು ತೊಗೊಂಡಿದ್ದೀನಿ. ಆಗಲೇ ಇದು ಬಾಳೆಕಾಯಿನ ಮ್ಯಾರಿನೇಟ್ ಮಾಡಿದ್ದೀನಿ. ಧನಿಯಾ ಪುಡಿ, ಕಟ್ಲೆಟ್ ಕಾಳು ನೆನೆಸಿಟ್ಕೊಂಡಿದ್ದೀನಿ. ಇವಿಷ್ಟು ಮಸಾಲೆಗೆ ಫ್ರೆಂಡ್ಸ್. ಬ್ಯಾಡಿಗೆ ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ, ಖಾರಕ್ಕಿದೇನೆ ಖಾರದ ಪುಡಿ ಏನು ಹಾಕೋತಾ ಇಲ್ಲ. ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಒಂದು ಏಲಕ್ಕಿ, 2 ಲವಂಗ, ಚಕ್ಕೆ. ನನಗೆ ಮಸಾಲೆಗಳು ಜಾಸ್ತಿ ಇಷ್ಟ ಆಗಲ್ಲ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇವಿಷ್ಟನ್ನು ಧನಿಯಾ ಪುಡಿ 1.5 ಸ್ಪೂನ್ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋತೀನಿ. ಈ ಬಾಳೆಕಾಯಿ ಗೊಜ್ಜಿಗೆ ಆದಷ್ಟು ಹಸಿ ಮಸಾಲೆನೇ ರುಬ್ಕೊಳ್ಳೋದು ನಾವು, ಹಂಗಾಗಿ ಇದನ್ನು ಹಸಿ ಮಸಾಲೆನೇ ರುಬ್ಕೋತೀನಿ ಇವಿಷ್ಟೂ. ಬೇಗ ಅಡುಗೆ ಆಗಬೇಕು ಅಂತ ನಾನು ಕುಕ್ಕರಲ್ಲಿ ಮಾಡ್ಕೊಳ್ತಾ ಇದ್ದೀನಿ, ಇಲ್ಲಾಂದರೆ ಬಾಣಲಿಲೂ ಸಹ ಮಾಡ್ಕೋಬೋದು. ಒಂದು ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಪಲಾವ್ ಎಲೆನೂ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಏನು ಬೇಕಾದ್ರೂ ಹಾಕಿ ಒಗ್ಗರಣೆ ಮಾಡ್ಕೋಬೋದು. ಹಸಿಮೆಣಸಿನ್ಕಾಯಿ ಬಳಸ್ತಾನೆ ಇಲ್ಲ ಇವತ್ತು ನಾನು. ಆಮೇಲೆ ಕಟ್ ಮಾಡ್ಕೊಂಡಿರೋ ತರಕಾರಿನೆಲ್ಲ ಹಾಕ್ಕೊಂಡು ಕಾಳುನೂ ಹಾಕ್ಕೊಳ್ತಾ ಇದ್ದೀನಿ.
ಎಣ್ಣೆಲೇ ಆದಷ್ಟು ಚೆನ್ನಾಗಿ ಫ್ರೈ ಆಗಬೇಕು, ಅವಾಗ ತಿನ್ನೋಕೆ ಚೆನ್ನಾಗಿರ್ತೈತೆ. ಉಪ್ಪನ್ನು ಸಹ ಈಗಲೇ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಬೇಗ ತಳ ಅಂಟಲ್ಲ, ಮತ್ತು ತರಕಾರಿಗೆಲ್ಲ ಉಪ್ಪು ಚೆನ್ನಾಗಿ ಹಿಡಿತಿದೆ ಅಂತ ಅಂದ್ಬಿಟ್ಟು ಇದನ್ನು ಒಂದು 5 ನಿಮಿಷ ಚೆನ್ನಾಗಿ ಲೋ ಫ್ಲೇಮಲ್ಲೇ ಒಗ್ಗರಣೆ ಮಾಡಿಕೊಂಡು ಆಮೇಲೆ ಬಾಳೆಕಾಯಿನ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಬಾಳೆಕಾಯಿ ಮೊದಲಿಗೆ ಹಾಕ್ಕೊಬಿಟ್ರೆ ಅದು ಸ್ವಲ್ಪ ಅಂಟಂಟ ಕುಕ್ಕರ್ಗೆ ಅಂಟ್ಕೊಳ್ತಿದೆ, ಅದಕ್ಕೆ ಲಾಸ್ಟಲ್ಲಿ ಹಾಕ್ಕೊಂಡು ಅದನ್ನು ಒಂದು 2 ನಿಮಿಷ ಫ್ರೈ ಮಾಡಿಕೊಂಡು ಆಮೇಲೆ ರುಬ್ಬಿಟ್ಕೊಂಡಿರೋ ಹಸಿ ಮಸಾಲೆನ ಹಾಕ್ಕೊಂಡು ಮಿಕ್ಸ್ ಮಾಡ್ತಾನೆ ಇರಬೇಕು. ಅದು ಗಮ್ ಅಂತ ಸ್ಮೆಲ್ ಬರಬೇಕು. ಈ ಫ್ರೈಗೆ ಮಾತ್ರ ಎಣ್ಣೆ ಜಾಸ್ತಿ ಹಾಕ್ಕೊಂಡಿರಬೇಕು. ಇದೆಲ್ಲ ಒಗ್ಗರಣೆ ಆಗಬೇಕಲ್ಲ, ಹಂಗಾಗಿ ಗಮ್ ಅಂತ ಸ್ಮೆಲ್ ಬರ್ತಾ ಇರ್ತೈತೆ. ಈ ಮಸಾಲೆಗೆ ಗಸಗಸೆ, ಗೋಡಂಬಿ, ಇನ್ನೂ ಕೆಲವೊಂದು ಐಟಮೆಲ್ಲ ಹಾಕ್ಕೋಬೇಕಿತ್ತು ಫ್ರೆಂಡ್ಸ್. ಮನೇಲಿರೋ ಐಟಮಲ್ಲಿ ನಾನು ಮಾಡ್ತಿದ್ದೀನಿ, ಹಿಂಗೂ ಸಹ ಮಾಡಿ ನೋಡ್ಬೋದು, ಚೆನ್ನಾಗಿರ್ತೈತೆ ಅಂದ್ಬಿಟ್ಟು. ಆಮೇಲೆ ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡೆ. ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ತಾ ಇದ್ದೀನಿ, ಅದು ಅನ್ನಕ್ಕೂ ಸಹ ಆಗ್ತಿತ್ತಲ್ಲ ಅಂತ ಅಂದ್ಬಿಟ್ಟು. ನೋಡಿದ್ರೆ ಅದಕ್ಕೆ ಗೊಜ್ಜು ಅಂತ ಹೆಸರಿಟ್ಟಿದ್ದೀನಿ. ಅದನ್ನು ಒಂದು ವಿಸಿಲ್ ಮಾತ್ರ ಕೂಗಕ್ಕೆ ಬಿಡ್ತೀನಿ. ತರಕಾರಿ ಎಲ್ಲ ಆಲ್ರೆಡಿ ಒಗ್ಗರಣೆ ಮಾಡ್ಕೊಂಡಿರೋದ್ರಿಂದ ಒಂದೇ ವಿಸಿಲ್ ಸಾಕು. ಅಷ್ಟು ಚಪಾತಿನ ಮತ್ತೆ ಒಂದು ಸಲ ನಾದ್ಕೊಂಡೆ. ಶಿವ ಹೆಂಗಿದ್ರು ಪೂರಿ ಕೇಳ್ತಲ್ಲ, ಅದಕ್ಕೆ ಪೂರಿನೇ ಮಾಡಿಬಿಡೋಣ ಅಂದ್ಬಿಟ್ಟು. ಹಂಗೆ ನೋಡಿದ್ರೆ ಚಪಾತಿಗಿಂತ ಪೂರಿನೇ ಈಸಿ, ಆರಾಮಾಗಿ ತಿಳ್ಬಿಟ್ಟು ತಿಳ್ಬಿಟ್ಟು ಎಣ್ಣೆಲಿ ಹಾಕ್ಬಿಡ್ಬೋದು. ಅದನ್ನು ಊಟ ಮಾಡಿ ಮಾಡಿ ಜಾಸ್ತಿ ಹೊತ್ತು ಬೇಯಿಸಂಗೆ ಇರಲ್ಲ. ಚಪಾತಿ ಆದರೆ ಲೋ ಫ್ಲೇಮಲ್ಲಿಟ್ಟು ಜಾಸ್ತಿ ಹೊತ್ತು ಬೇಯಿಸ್ಕೋಬೇಕು. ಪೂರಿನ ತೀಡ್ಕೊಳ್ಳೋಷ್ಟರಲ್ಲಿ ಬಾಣಲಿನ ಎಣ್ಣೆನ ಕಾಯಕ್ಕೆ ಇಟ್ಟಿದ್ದೆ. ಇಷ್ಟೇ ಎಷ್ಟು ಎಣ್ಣೆ ತಗೊಂಡಿದ್ದೀನಿ. ಪೂರಿ ಮಾಡಬೇಕಂದ್ರೆ ಅಟ್ಲೀಸ್ಟ್ ಈ ಬಾಣಲಿಲಿ ಅರ್ಧದಷ್ಟಾದರೂ ಎಣ್ಣೆ ಇರಬೇಕು. ತುಂಬ ಎಣ್ಣೆ ಇತ್ತು ಅಂದರೆ ಅವಾಗ ಇನ್ನೂ ಉಬ್ಬಿ ಬರ್ತೈತೆ. ನಾನು ಅಂದ್ಕೊಂಡೆ ಚಿರೋಟಿ ರವೆ ಹಾಕಿದ್ರೆ ಮಾತ್ರ ಉಬ್ಬಿ ಬರೋದು ಅಂತ. ನೋಡಿ, ನಿಮ್ಮ ಮುಂದೆನೇ ನಾನು ಇಟ್ಟು ಕಲಿಸ್ದೆ. ಚಿರೋಟಿ ರವೆ ಹಾಕಿಲ್ಲ ಅಂದರೂ ಉಬ್ಬಿ ಬರ್ತೈತೆ. ಇನ್ನೊಂದು ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಪೂರ್ತಿ ಉಬ್ಬಿ ಬರೋದು. ಅದು ಉಬ್ಬಕ್ಕೆ ಎಣ್ಣೆ ಸಾಕಾಗ್ತಾಯಿಲ್ಲ, ಜಾಗನೂ ಸಾಕಾಗ್ತಾಯಿಲ್ಲ. ಆಮೇಲೆ ಸ್ವಲ್ಪ ಚಿಕ್ಕದಾಗಿ ಪೂರಿ ಮಾಡ್ಕೊಂಡ್ರೆ ಇನ್ನೂ ಉಬ್ಬಿ ಬರ್ತಿತ್ತಲ್ಲ ಅಂದ್ಬಿಟ್ಟು ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದೆ. ಅವಾಗ ಸಖತ್ತಾಗಿ ಉಬ್ಬಿ ಬಂತು. ಮಾಡಿದಾಗ ಅದೊಂದು ಸ್ವಲ್ಪ ಗಟ್ಟಿನೇ ಇರ್ತೈತೆ, ಒಳ್ಳೆ ಹಪ್ಪಳ ಥರ. ಆಮೇಲೆ ಒಂದು 10-20 ನಿಮಿಷ ಸೈಡಲ್ಲಿ ಇಟ್ಬಿಟ್ರೆ ಅದು ಸಾಫ್ಟಾಗಿ ಆಗೋಗ್ತೈತೆ. ಸಾಫ್ಟಾಗಿದ್ರೇ ಪೂರಿ ಶಿವಾಗೂ ನಂಗೆ ಇಷ್ಟ. ಆಮೇಲೆ ಪೂರಿ ಎಲ್ಲ ಮಾಡಿಕೊಂಡೆ. ಅಷ್ಟರಲ್ಲಿ ಒಂದು ವಿಸಿಲ್ ಬಂದಿತ್ತು, ಗೊಜ್ಜು ಸಹ ಅದನ್ನೊಂದು ಮಿಕ್ಸ್ ಕೊಟ್ಕೊಟ್ಟೆ. ಇನ್ನೊಂದು ಸ್ವಲ್ಪ ಗಟ್ಟಿ ಬೇಕಾದ್ರೂ ನೀರು ಕಮ್ಮಿ ಮಾಡಿಕೊಂಡ್ರೆ ಗಟ್ಟಿನೂ ಮಾಡ್ಕೋಬೋದು. ಬಿಸಿ ಬಿಸಿ ಪೂರಿ, ಬಾಳೆಕಾಯಿ ಬಜ್ಜಿ, ಬಜ್ಜಿ ಅಲ್ಲ ಗೊಜ್ಜು. ರೆಡಿ ಫ್ರೆಂಡ್ಸ್.
ಗೊಜ್ಜು ಗೊಜ್ಜು ಗೊಜ್ಜು. ಹೋಟ್ಲು ಮಾಡಿ ಕೊಡ್ತೀನಿ ಮಾಡೆ.
ಎಷ್ಟು ಸಲ ಹೇಳಿದೆ ಹೋಟ್ಲ್ ಹಾಕ್ಕೊಡ್ತೀನಿ ಹಾಕ್ಕೊಡ್ತೀನಿ, ಒಂದು ದಿನ ಆದರೂ ನಡಿ ಹೋಟ್ಲ್ ಓಪನ್ ಮಾಡೋಣ ಅಂದಿದ್ಯಾ?
ಟ್ರೈನಿಂಗ್ ತಗೋ.
ತಗೋತಿದ್ದೀನಿ ಟ್ರೈನಿಂಗು, ಆದರೆ ಜನಗಳ ಬದುಕಕ್ಕೆ ಟ್ರೈನಿಂಗ್ ತಗೋಬೇಕಷ್ಟೇ. ನಾನು ಮಾಡಿರೋ ಅಡುಗೆ ತಿಂದು.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಪೂರಿ ಅಂದರೆ ಅವ್ನಿಗೆ ಇಷ್ಟ ಅಪ್ಪಿ? ಇಷ್ಟ ಇಲ್ಲ ಟಾಮು ನಿಂಗೆ? How is it ಗೊಜ್ಜು? ಸೂಪರ್ ಅಲ್ಲ? ಪೂರಿ ಚಪಾತಿ ಇದೆಲ್ಲ ಕೊಡಬಾರ್ದು ಫ್ರೆಂಡ್ಸ್. ಆದರೆ ನಾವು ಏನೇನು ಕೊಡಬಾರ್ದು ಎಲ್ಲ ರೂಢಿ ಮಾಡಿಸ್ಬಿಟ್ಟಿದ್ದೀವಿ ಚಿಕ್ಕ ವಯಸ್ಸಿಂದ. ಮೀನು ಸಾರು ಯಾವುದೇ ನಾಯಿಗಳು ತಿನ್ನಲ್ಲ ಫ್ರೆಂಡ್ಸ್, ಆದರೆ ಇವನಿಗೆ ಅಭ್ಯಾಸ ಮಾಡಿಸಿದ್ದೀವಿ.
ಹೋದ ಹೋದ ಊರು ಬಿಟ್ಟು ಹೋದ. ಯಾರಿಗೋ ಕೊಡೋಕ್ಕೆ ಹೋಗ್ತಾವನಪ್ಪಿ, ಮತ್ತೆ ಇಲ್ಲೇ ತಿಂದರೆ ಅವನೇ ತಿಂತಾವನೆ ಅಂತ ಅರ್ಥ ಫ್ರೆಂಡ್ಸ್. ಎತ್ಕೊಂಡೋದ್ನಂದ್ರೆ ಯಾರಿಗೋ ದಾನ ಮಾಡೋಕೆ ಹೋಗವನೇ, ದಾನವೀರ ಶೂರಕರ್ಣ ಅಂತ. ಪೂರಿ ಇನ್ನೆರಡು ಕೊಡ್ಲಾ? ಅಲ್ಲ, ನಾನು ಯಾವಾಗಲೇ ಬಟ್ಟೆ ಒಗೆದ್ರು ಪ್ರಕೃತಿ ಯಾಕೆ ಹಿಂಗೆ ವಿಚಿತ್ರವಾಗಿ ನನಗೆ ಚಿತ್ರಹಿಂಸೆ ಕೊಡ್ತೈತಲ್ಲ. ಮಳೆ ಗಾಳಿ ಫ್ರೆಂಡ್ಸ್, ಗಾಳಿ. ನಾನು ಬಟ್ಟೆ ಒಗ್ದಾಗೆ ಹಿಂಗಾಗ್ಬೇಕಾ ಫ್ರೆಂಡ್ಸ್? ನಿಮ್ಮ ಕಡೆ ಮಳೆ ಇಲ್ವಾ? ನನ್ನನ್ನು ಕರೆಸಿ ರಾಶಿಗಟ್ಟಲೆ ನಿಮ್ಮ ಮನೇಲಿರೋ ಬಟ್ಟೆ ಎಲ್ಲ ಎತ್ತಾಕ್ರಿ, ಒಗೆತೀನಿ, ಮಳೆ ಬತ್ತೈತೆ ಅಷ್ಟೇ. ಮಳೆ ಇಲ್ಲದೆ ಇರೋ ಕಡೆ ಇದೇ ಟಿಪ್ ಯೂಸ್ ಮಾಡ್ಬೇಕಷ್ಟೇ. ಹನಿ ಬೀಳ್ತಾ ಇತ್ತು, ಒಂದು ಸ್ವಲ್ಪ ಹೊತ್ತು ನಿಂತೋಯ್ತು. ಸುಮ್ಮನೆ ನನಗೆ ಚಮಕ್ ಕೊಡೋಕೆ ಬರ್ತಿತ್ತು ಅಷ್ಟೇ ಮಳೆ. ನಿನ್ನ ಬಟ್ಟೆ ನೆನೆಸ್ತೀನಿ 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 ಅಂತ. ಅದಕ್ಕೆ ಬಂದೆ ನಾನೊಂದು ಸ್ವಲ್ಪ ವಾಕಿಂಗು. ಓ ಫ್ರೆಂಡ್ಸ್, ಇದು 90s ಕಿಡ್ಸ್ಗೆ 100% ಗೊತ್ತಿರ್ತೈತೆ ಇದು ಫ್ರೆಂಡ್ಸ್. ಈ ಕಾಯಿನೆಲ್ಲ ಕಿತ್ಕೊಂಡು ತಿಂತಾಯಿದ್ವಿ ನಾವು, ಈ ಸೊಳ್ಳೆನ ಕಿತ್ಕೊಂಡು ತಿಂತೈತೆ. ಛೇ, ಇದ್ರೊಳಗಡೆ ಒಂಥರ ಇರ್ತೈತೆ ಫ್ರೆಂಡ್ಸ್ ಇದು. ನಾವು ಸೌದೆಗೆ ಹೋಗ್ತಿದ್ವಲ್ಲ ಸ್ಕೂಲ್ಗೆ ರಜೆ ಇದ್ದಾಗ, ಆವಾಗ ಇದು ಸೌದೆಗೆ ಹೋಗ್ತಿದ್ವಲ್ಲ ಫ್ರೆಂಡ್ಸ್, ಒಂದು ನಿಮಿಷ ಹೇಳ್ತೀನಿ. ಜಾಸ್ತಿ ದೊಡ್ಡ ಗಿಡನೇ ಐತೆ ಇಲ್ಲಿ. ಸೌದೆಗೆ ಹೋಗ್ತಿದ್ವಲ್ಲ ಫ್ರೆಂಡ್ಸ್, ಅವಾಗ ನೀರು ಎತ್ಕೊಂಡು ಹೋಗ್ತಿದ್ವಿ ಬಾಟ್ಲಲ್ಲಿ. ಜಾಸ್ತಿ ಹೊತ್ತಾಗ್ತಿತ್ತಲ್ಲ, 2-3 ಅವರ್ ಸೌದೆ ಆಯ್ದು ಅದನ್ನು ಕಟ್ಟಿ ಎತ್ಕೊಬರೋದು. ಅವಾಗ ಬಾಯಾರಿಕೆ ಆಗ್ತಿತ್ತು ಅಂದ್ಬಿಟ್ಟು ನೀರು ಎತ್ಕೊಗ್ತಿದ್ವಿ. ನೀರು ಖಾಲಿ ಆದಾಗ ಬಾಯಾರಿಕೆ ಜಾಸ್ತಿ ಆಗ್ಬಿಟ್ರೆ ಈ ಕಾಯಿ ತಿಂತಿದ್ವಿ ಫ್ರೆಂಡ್ಸ್. ಒಂಥರ ಎನರ್ಜಿ ಬೂಸ್ಟರ್, ಹುಳಿ ಇರ್ತೈತೆ. ಇದೆಲ್ಲ ತಿಂತಾಯಿದ್ವಿ ನಾವು. ಆ ದಿನಗಳೆಲ್ಲ ಪಾಸ್ ಆಯಿತು ಮೈಂಡಲ್ಲಿ, ಅದಕ್ಕೆ ತೋರಿಸ್ತೆ ಫ್ರೆಂಡ್ಸ್. ಎಳೆದಾದರೆ ಸ್ವೀಟಾಗಿರ್ತೈತೆ, ಸ್ವಲ್ಪ ಬಲ್ತು ಬಿಟ್ರೆ ಹುಳಿ, ಆದರೂ ಚೆನ್ನಾಗಿರ್ತೈತೆ. ಓಕೆ ಫ್ರೆಂಡ್ಸ್, ಯಾಕೆ ಹಿಂಗೆ ಕಾಡು ಗೀಡು ಸುತ್ತಾಕ ಬಂದಿದ್ದೀನಿ ಅಂದರೆ, ಮನೇಲಿ ಕರ್ಬೇವು ಸೊಪ್ಪು ಖಾಲಿ ಆಗ್ಬಿಟ್ಟೈತೆ. ಅದಕ್ಕೆ ಈ ಲಾಸ್ಟ್ ಗಿಡ ಅದೊಂದರಲ್ಲೇ ನಾನು ತಿನ್ನೋದು ಫ್ರೆಂಡ್ಸ್ ಕರ್ಬೇವು. ಅದೊಂದ್ರಲ್ಲಿ ಫ್ಲೇವರ್ ಜಾಸ್ತಿ ಚೆನ್ನಾಗಿರ್ತೈತೆ, ಅದಕ್ಕೆ ಬಂದೆ. ಇನ್ನೊಂದು ತಿಂಗಳು ಫ್ರೆಂಡ್ಸ್ ವರಲಕ್ಷ್ಮಿ ಹಬ್ಬ ಹತ್ತತ್ರ ಬಂದಂಗೆ ಚೇಪೆಕಾಯಿ ಸೀಸನ್ ಸ್ಟಾರ್ಟ್ ಆಗ್ತೈತೆ, ಚೆನ್ನಾಗಿ ತಿನ್ಬೋದು ಆವಾಗೂ ನಾನು. ಆದರೆ ಕೆಮ್ಮು ಜಾಸ್ತಿ ಆಗ್ಬಿಡ್ತೈತೆ ಅಂತ ಜಾಸ್ತಿ ತಿನ್ನೋಕೆ ಹೋಗಲ್ಲ. ಎಲ್ಲಿದೆ ನಾನು? ಹಾಂ, ಕರ್ಬೇವು ಹತ್ರ ಇದೆ. ಈ ಕರ್ಬೇವು ಕಿತ್ಕೊಂಡು ಹೋಗೋಣ ಅಂದ್ಬಿಟ್ಟು ಲಾಸ್ಟಿಗೆ ಬಂದಿದ್ದೀನಿ. ಶಿವನ ಟಾಮನ್ ಇಬ್ಬರನ್ನೂ ಕರೆದೆ, ನೀನೋಗಿ ಸೊಳ್ಳೆಗಳಿಗೆ ಬ್ಲಡ್ ಡೊನೇಟ್ ಮಾಡು, ನಮ್ಮ ಬಾಡಿನಲ್ಲಿ ಅಷ್ಟೊಂದು ಬ್ಲಡ್ ಇಲ್ಲ ಅಂತ ಹೇಳಿದ್ರು. ಸರಿ ಬಿಡು ಅಂದ್ಬಿಟ್ಟು ನಾವು ಬಿಟ್ಬಿಟ್ಟು ಬಂದೆ ಅಷ್ಟೇ ಫ್ರೆಂಡ್ಸ್. ಇದೇ ಕರ್ಬೇವು ಗಿಡದಲ್ಲೇ ಫ್ರೆಂಡ್ಸ್ ನಾವು ಕರ್ಬೇವು ತಿನ್ನೋದು, ಸಖತ್ತಾಗಿರ್ತೈತೆ ಒಂಥರ. ಇದ್ರ ಎಲೆ ಮಂದ ಇರ್ತೈತಲ್ಲ, ಸಾಂಬಾರಲ್ಲಿ ಚೆನ್ನಾಗಿರ್ತೈತೆ. ಎಲೆ ತೆಳ್ಳಕ್ಕಿದ್ರೆ ಒಗ್ಗರಣೆ ಆಗೋಷ್ಟಲ್ಲೇ ಕರ್ಕಲ್ ಪೇಪರ್ ಥರ ಆಗೋಗ್ತೈತೆ. ಇದು ಒಗ್ಗರಣೆ ಆದಮೇಲೆ ಸಾಫ್ಟ್ ಆಗಿರ್ತೈತೆ, ಅದಕ್ಕೆ ನನಗಿದು ಇಷ್ಟ. ಇಷ್ಟು ಕಿತ್ಕೊಂಡೆ ಫ್ರೆಂಡ್ಸ್ ಒಂದು ವಾರಕ್ಕಾಗಷ್ಟು. ಆಮೇಲೆ ಬೇಕಾದ್ರೆ ಬಂದು ಫ್ರೆಶಾಗಿ ಕಿತ್ಕೊಂಡು ಹೋಗ್ಬೋದು. ಯಾಕೆ ಸ್ಟಾಕಾಗಿ ಇಟ್ಕೊಂಡು ಇದ್ರೆಲ್ಲ ಪ್ರೋಟೀನ್ ಅಂಶನೆಲ್ಲ ವೇಸ್ಟ್ ಮಾಡ್ಕೊಳ್ಳೋದು ಅಂತ. ಒಣಗ್ಸಿಟ್ಕೊಂಡು ತಿಂದರೂ ಇದು ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ಪುದೀನ, ಮೆಂತೆ ಇವು ಎಲ್ಲ. ಆದರೆ ಫ್ರೆಶಾಗಿ ಸಿಗ್ಬೇಕಾದ್ರೆ ಯಾಕೆ ಒಣಗಿಸ್ಕೊಳ್ಳೋದು ಅಂತ ನನ್ನ ಕ್ವಶನ್ ಅಷ್ಟೇ ಫ್ರೆಂಡ್ಸ್. ಹಳಸಿನಕಾಯಿ, ಆ ಕಾಯಿನ ಕಿತ್ಕೊಂಡು ಸಾಂಬಾರು ಮಾಡಬೇಕು ಫ್ರೆಂಡ್ಸ್. ಈ ಥರ ಮುಳ್ಳು ಹಗಲಾಗಿದ್ರೆ ಇದು ಹಣ್ಣಿಗೆ ಬಂದೈತೆ ಅಂತ ಅರ್ಥ. ಓನರ್ಗೆ ಕಿತ್ಕೊಂಡು ಹೋಗ್ತಾರೆ.
ಅಷ್ಟೇ. ಇಲ್ಲಿ ಕೆಳಗೇನೆ ಐತೆ ಹಳಸಿನಣ್ಣು, ಸೇಫ್ಟಿಯಾಗೈತೆ, ಏನೂ ಡ್ಯಾಮೇಜ್ ಆಗ್ದಿರ ಅಂದರೆ ಕೋತಿಗಳು ಈ ಕಡೆ ಬಂದಿಲ್ಲ, ಕೋತಿಗಳ ಕಣ್ಣು ಇದ್ರ ಮೇಲೆ ಬಿದ್ದಿಲ್ಲ ಅಂತ ಅರ್ಥ. ಈಗ ಸಂಜೆ 5:45 ಆಗ್ತಾ ಬಂತು. ಹೊತ್ತು ಮುಳುಗೋದ್ರ ಒಳಗೆ ಸಂಜೆ ಹೊತ್ತು ನಮ್ಮ ಡೈಲಿ ಹೆಣ್ಮಕ್ಳ ರೊಟೀನು ಮಾಮೂಲಿ ಮನೆ ಬಾಗಿಲು ಗುಡಿಸೋದು, ಪಾತ್ರೆ ಇರೋ ಪಾತ್ರೆ ಎಲ್ಲ ತೊಳೆದಿಕ್ಕೋದು, ಆಮೇಲೆ ನಮ್ಮ ಮುಖನ ನೀಟಾಗಿ ಡಿಟರ್ಜೆಂಟ್ ಹಾಕಿ ತೊಳ್ಕೊಬರೋದು. ಇದೇ ಜೀವನ ಆಗೋಗೈತೆ. ಗುರುವಾರ ಶುಕ್ರವಾರ ತಲೆ ಸ್ನಾನ ಮಾಡೋದಾದ್ರೆ ಹಿಂದಿನ ದಿನನೇ ತಲೆಗೆ ಚೆನ್ನಾಗಿ ಎಣ್ಣೆ ಹಾಕಿ ಮಸಾಜ್ ಮಾಡ್ತೀನಿ. ಅದಕ್ಕೆ ನಾನು ತಗೊಂಡಿದ್ದೀನಿ ನಾನೇ ಮಾಡಿರುವಂಥ ಆದಿವಾಸಿ ಹೇರ್ ಆಯಿಲ್ ಅಲಿಯಾಸ್ ಮಧುವಾಸಿ ಹೇರ್ ಆಯಿಲ್ ಫ್ರೆಂಡ್ಸ್. ನಾನೇ ಮಾಡಿರೋ ಅರ್ಧ ಖಾಲಿ ಆಗ್ತೈತೆ. ಇದೊಂದು 3-4 ತಿಂಗಳು ಬರ್ತೈತೆ, ಆಮೇಲೆ ಹೊಸದಾಗಿ ಇನ್ನೊಂದ್ಸಲ ಮಾಡ್ಕೊತೀನಿ. ಇದು ಶಿವ ಊರಿಂದ ಹರಳೆಣ್ಣೆ ತಂದಿರೋದು ಫ್ರೆಂಡ್ಸ್. ಇವೆರಡು ನನ್ನ ತಲೆಗೆ ತುಂಬ ಮುಖ್ಯ. ನಾನು ಹೇರ್ ಕೇರ್ ಮಾಡೋದು ನೋಡಿದ್ರೆ ಅದು ಮೊಳಗಟ್ಟಲೆ ಬೆಳ್ಕೊಂಡು ಹೋಗ್ಬೇಕಾಗಿತ್ತು, ಆದರೆ ನನಗೆ ಬೆಳೆಯಲ್ಲ. ಯಾಕಂದರೆ ನಮ್ಮ ವಂಶದಲ್ಲಿ ಯಾರಿಗೂ ಉದ್ದ ಜಡೆ ಇಲ್ಲ. ಧಾರಾಳವಾಗಿ ಹೇಳ್ಕೊತೀನಿ ನಾನು. ದೇವರು ಉದ್ದ ಜಡೆ ಕಿತ್ಕೊಂಡು ಕಪ್ಪು ಜಡೆ ಕೊಟ್ಟವ್ರೆ ಫ್ರೆಂಡ್ಸ್. ನನ್ನ ವಯಸ್ಸಾದರೂ ಹಿಂಗೇ ಇರ್ತೈತೆ ನನ್ನ ತಲೆ ಕೂದಲು ಅಂತ ನಾನು ಅನ್ಕೋತೀನಿ.
ಜೋಕ್ ಮಾಡೋಕ್ಕೂ ಒಂದು ಇತಿಮಿತಿ ಬೇಕು.
ನಿಧಾನ ನಿಧಾನ ನಿಧಾನ, ಮಳೆ ಹನಿ ಬಿಟ್ಟು ಬಿಟ್ಟು ಬರ್ತೈತೆ ಫ್ರೆಂಡ್ಸ್. ಅದಕ್ಕೆ ಶಿವ ಒಗ್ದಿರೋ ಬಟ್ಟೆಗಳನ್ನ ಎತ್ತೋ ಪ್ರಾಸೆಸ್ಸಲ್ಲೈತೆ.
ಪುಣ್ಯಾತ್ಮ ಪುಣ್ಯಾತ್ಮ.
ಏನು ಶಿವಣ್ಣ ಬಟ್ಟೆ ಎಲ್ಲ ಎತ್ತಾಗ್ತೈತೆ ಅಂತ ಶಾಕ್ ಆಗ್ತಿದ್ದೀರಾ ಫ್ರೆಂಡ್ಸ್. ಬಟ್ಟೆ ಎತ್ತಾಕಿದ್ರೆ ಹಿಟ್ಟು ಮಸಾಜ್ ಮಾಡ್ತೀನಿ ಅಂತ ಒಂದು ಡೀಲ್ ಮಾಡ್ಕೊಂಡೆ. ಡೀಲಲ್ಲಿ ನಡೀತೈತೆ ಫ್ರೆಂಡ್ಸ್ ನಮ್ಮ ಸಂಸಾರ. ತಲೆಗೆ ಎಣ್ಣೆ ಹಾಕಿದ್ರೆ ಬುಡಕ್ಕೆ ಚೆನ್ನಾಗಿ ಹಾಕಿ ಮಸಾಜ್ ಮಾಡಿದ್ರೆ ಆರಾಮ್ ಅನ್ನಿಸ್ತೈತೆ. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾದ್ರೆ ತಲೆ ಕೂದಲು ಚೆನ್ನಾಗಿ ಬೆಳಿತೈತೆ ಫ್ರೆಂಡ್ಸ್. ತಲೆ ಕೂದಲು ಬೆಳೆದಂಗೆ ಅನ್ನಿಸ್ತೈತಪ್ಪ ನಿನಗೆ?
ಹ್ಞೂ.
ಸಿ
ಕರ್ರಗದ.
ಕರ್ರಗಿರೋದಲ್ಲ, ಬೆಳೆದೈತೆ ಅನಿಸ್ತೈತಾ?
ಹ್ಞೂ ಹ್ಞೂ
ಯಾಕಂದ್ರೆ ನಾವು ಡೈಲಿ ನಮ್ಮ ತಲೆ ನೋಡ್ಕೊತಾ ಇರ್ತೀವಿ, ನಮ್ಗೆ ಗೊತ್ತಾಗಲ್ಲ. ಆಪೋಸಿಟ್ ಪರ್ಸನ್ ಹೇಳ್ಬೇಕು. ಶಿವ ನನ್ನ ಮುಖ ನೋಡೋಕ್ಕೆ ಇಷ್ಟಪಡಲ್ಲ, ಇನ್ನು ತಲೆ ನೋಡಿ ಹೇಳ್ತಿದ್ದೆ ನಾನು ನಂಬಲ್ಲ ಫ್ರೆಂಡ್ಸ್.
ಚೆನ್ನಾಗಿ ಹೇಳಿದ್ರಿ.
ಈ ಪಾರ್ಟಲ್ಲಿ ಮಾತ್ರ ಸಣ್ಣ ಕೂದಲುಗಳು ಬೆಳೀತಾ ಇರ್ತೈತಲ್ಲ, ಅಲ್ಲಿ ಮಾತ್ರ ಚೆನ್ನಾಗಿ ಎಣ್ಣೆ ಹಚ್ಬೇಕು. ಇಲ್ಲಿ ಚೆನ್ನಾಗಿ ಕೂದಲು ಬೆಳೆದ್ರೆ ನಮ್ಮ ಮುಖ ಲಕ್ಷ್ಮ ಕಾಣಿಸ್ತೈತೆ ಫ್ರೆಂಡ್ಸ್. ಇಲ್ಲಿ ಗಂಟ ತಲೆ ಕೂದಲು ಹೋಗ್ಬಿಟ್ರೆ ಗಾಂಧಿ ತಾತ ಥರ ಕಾಣಿಸ್ತೀವಿ. ಮಧುವಾಸಿ ಎಣ್ಣೆ ಚೆನ್ನಾಗಿ ತಲೆಗೆ ಹಚ್ಕೊಂಡಿದ್ದಾದ್ಮೇಲೆ ಹರಳೆಣ್ಣೆ ಒಂದು ಸ್ವಲ್ಪ ಹಾಕ್ಕೊಂಡು ಹಿಂಗೆ ಮಾಡಿಬಿಟ್ರೆ ಇದು ನನ್ನ ಹೇರ್ ಕೇರ್ ಫ್ರೆಂಡ್. ಹೊಸ ಎಣ್ಣೆ ಗಮ್ಮಂತೈತೆ. ಈ ಥರ ತಲೆಗೆ ಎಣ್ಣೆ ಹಾಕಿದ ತಕ್ಷಣ ನಾವು ತಲೆ ಬಾಚಿದ್ರೆ ಫ್ರೆಂಡ್ಸ್ ಜಾಸ್ತಿ ತಲೆ ಕೂದಲು ಬಂದ್ಬಿಡ್ತೈತೆ. ಅದಕ್ಕೆ ಒಂದು 20-30 ನಿಮಿಷ ಬಿಟ್ಬಿಡ್ಬೇಕು. ಆದರೆ ನಾನು ಬೆಳಗ್ಗೆ ಗಂಟೆ ಬಿಡ್ತೀನಿ. ಇವಾಗ 20-30 ನಿಮಿಷ ಆಯ್ತು ಅಂದರೆ 6 ಗಂಟೆ ಆಗೋಗ್ತೈತೆ. ಹೊತ್ತು ಮುಳುಗಿದ್ಮೇಲೆ ತಲೆ ಬಾಚಬಾರ್ದು. ಇದನ್ನೆಲ್ಲ ನಾನು ಫಾಲೋ ಮಾಡ್ತೀನಲ್ಲ, ಬೆಳಗ್ಗೆ ಗಟ್ಟ ಇದೇ ಗೆಟಪ್ಪು. ನಾಳೆ ಗುರುವಾರ ಫ್ರೆಶ್ ಆಗಿ ತಲೆ ಸ್ನಾನ ಮಾಡಿಬಿಟ್ರೆ ಇಷ್ಟು ನನ್ನ ಹೇರ್ ಕೇರ್ ಫ್ರೆಂಡ್ಸ್. ಬರೋಣ ನಿಮ್ಮ ಕೇರ್ಗೆ.
ಹ್ಞೂ.
ಒಂದು ಸೆಕೆಂಡ್ ಆ ಬಟ್ಟೆಗಳು ನಾನೇ ತಂದು ಒಳಗಾಕ್ಬಿಟ್ಟಿದ್ದೀರಿ, ಈ ಕಷ್ಟ ಇರ್ತಾ ಇರಲಿಲ್ಲ. ಶಿವ ತಲೆ ಕೈ ಹಾಕಿದ್ನಂದ್ರೆ ದೊಡ್ಡ ಗುಹೆ ಒಳಗೆ ಕೈ ಹಾಕ್ದಂಗೆ ಆಚೆ ಬರೋಕ್ಕಾಗೋದೇ ಇಲ್ಲ. ಇನ್ನು ಸ್ವಲ್ಪ ಹೊತ್ತು ಮಸಾಜ್ ಮಾಡಿ, ಇನ್ನು ಸ್ವಲ್ಪ ಹೊತ್ತು ಮಸಾಜ್ ಮಾಡೋ ತಲೆ ತಿಂದಾಗ್ತೈತೆ ಫ್ರೆಂಡ್ಸ್. ನಿನಗೆ ತಲೆ ತಂಪಾಗೋ ಎಣ್ಣೆ ಬೇಕಾ, ತಲೆ ಕೂದಲು ಬೆಳೆಯೋ ಎಣ್ಣೆ ಬೇಕಾ?
ತುಂಬ ಎಣ್ಣೆ.
ತಂಪಾಗೋ ಎಣ್ಣೆ ಅಂದರೆ ನಾನು ಜಾಸ್ತಿ ತಲೆ ಕೆಡಿಸ್ಬಿಟ್ಟು ತಲೆ ಬಿಸಿ ಬರ್ಸಿದ್ದೀನಿ ಅಂತ ಅರ್ಥ ಇದ್ರರ್ಥ.
ನಿನ್ ಕಣ್ಣಾಗ ನೀರ್ ಬಂದ್ರೆ ನನ್ ಕಣ್ಣಾಗ ರಕ್ತನೇ ಬರ್ತದೆ.
ಏನಪ್ಪ ಇಷ್ಟು ತಲೆ ಬೆಳೆದ್ಬಿಟ್ಟಿದ್ಯಾ?
ಹ್ಞೂ
ಓಹೋ, ನನ್ನ ಕುಳ್ಳಿ ಅಂತ ತೋರ್ಸಕ್ಕೋ ಕೆಳಗೆ ಕುತ್ಕೊಬಿಡಪ್ಪಿ, ನಿನ್ ತಲೆನೇ ಕಾಣಿಸ್ತಾ ಇಲ್ಲ, ಬಟ್ ಫುಲ್ಲು ಬಿದ್ದು.
ಹ್ಞೂ
ಏನಪ್ಪಿ ಕರಡಿ ಒದ್ದಾಡ್ದಂಗೆ ಒದ್ದಾಡ್ತಿದ್ದಿ?
ಏನಪ್ಪ
ಸೈ
ಸಣ್ಣ ಬೇಡ, ಹೊಡಿ ಬಿಡ್ತಂತೆ.
ಒಡೆದ್ರೇನೆ ತಲೆ ಬುದ್ಧಿ ಓಡೋದು ಚೆನ್ನಾಗಿ.
ಹ್ಞೂ ಮಸಾಜ್ ಮಾಡು.
ಓಹೋ, ಮೆತ್ತಗೆ ಮಸಾಜ್ ಮಾಡ್ಬೇಕು ಅನ್ಕೊಂಡು ಹಿಂದೆ ಹಿಡ್ಕೊ.
ಎಣ್ಣೆ ಬಿಡಿಸ್ಕೊಂಬಿಟ್ಟು ಮಸಾಜ್ ಮಾಡ್ತೀನಿ ಅಂದ್ರೆ ಎಲ್ಲಿ ಮಾಡೋದಪ್ಪ?
ಅಷ್ಟೇ ಫ್ರೆಂಡ್ಸ್, ಹರಳೆಣ್ಣೆ ಇದ್ರೆ ಮಸಾಜ್ ಮಾಡ್ತೀನಿ ನಾನು, ಇಲ್ಲಾಂದ್ರೆ ಮಾಡಕ್ ಹೋಗಲ್ಲ. ಕೊಬ್ಬರಿ ಎಣ್ಣೆಲಿ ಮಸಾಜ್ ಮಾಡಿದ್ರೆ ಚೆನ್ನಾಗಿರಲ್ಲ, ಹರಳೆಣ್ಣೆಲ್ಲೇ ಮಾಡಬೇಕು.
ಒಂದು 6-7 ತಿಂಗಳಾಯ್ತು ಹಾಕಿಲ್ವ
ಅಪ್ಪ ಮೊನ್ನೆ ಮೊನ್ನೆ ಮಸಾಜ್ ಮಾಡಿಲ್ಲ?
ಕೊಬ್ಬರಿ ಎಣ್ಣೆಲಿ.
ಹ್ಞೂ. ಈಗ ಸಂಜೆ 7 ಗಂಟೆ ಆಯಿತು, ಅನ್ನಕ್ಕೆ ಇಟ್ಟಿದ್ದೀನಿ. ಮಧ್ಯಾಹ್ನ ಮಾಡ್ಕೊಂಡಿತ್ತಲ್ಲ ಫ್ರೆಂಡ್ಸ್ balekayigojju, ಅದ್ರ ಜೊತೆಗೆ ಚಪಾತಿ ಹಿಟ್ಟು ಸಹ ಮಿಕ್ಕೈತೆ. ಒಂದು 5 ಚಪಾತಿ ಅಷ್ಟು ಆಗ್ತೈತೆ. ಚಪಾತಿ ಮಾಡಿಕೊಂಡು ಅದ್ರ ಮೇಲೆ ಅನ್ನ ಇರಲೇಬೇಕು ಫ್ರೆಂಡ್ಸ್, ಅನ್ನ ಇಲ್ಲಾಂದರೆ ನಿದ್ದೆನೇ ಬರಲ್ಲ ನನಗೂ ಶಿವಾಗೆ. ಗೊಜ್ಜು ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗೈತೆ, ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಇಷ್ಟು ಬೇಗ ನಾನು ಅಡುಗೆ ಮಾಡೇ ಮಾಡ್ತೀನಿ ಯಾವಾಗಲೂ. ನಮಗೆ ಒತ್ತು ಗೊತ್ತಿಲ್ಲ ಫ್ರೆಂಡ್ಸ್, ಯಾವಾಗಂದರೆ ಯಾವಾಗ ತಿಂತಾ ಇರ್ತೀವಿ. ಚೆನ್ನಾಗಿ ಕಷ್ಟಪಟ್ಟು ದುಡಿಬೇಕು, ಹೊಟ್ಟೆ ತುಂಬ ಊಟ ಮಾಡಬೇಕು, ಇಷ್ಟೇ ನನ್ನ ಟಾಪಿಕ್ಕು.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ಓಕೆ ಫ್ರೆಂಡ್ಸ್, ಇವಾಗ ನಾನು ಮಾಡ್ತಾ ಇದ್ದೀನಿ ದಿಢೀರ್ mehendi. mehendi ಸೊಪ್ಪು ಇಲ್ದಿರ ಟಡನ್ ಟಡನ್ ಟಡ. ನಾವು ಚಿಕ್ಕ ವಯಸ್ಸಲ್ಲಿ ನಮ್ಮ ಮನೆಗಳಲ್ಲಿ ಈ ಥರ ಮಾಡ್ತಿದ್ರು ಫ್ರೆಂಡ್ಸ್. ಯಾವುದೇ ಸೊಪ್ಪು ರುಬ್ಬೋದಿಲ್ಲ, ದುಡ್ಡು ಕೊಟ್ಟು ತರೋದಿಲ್ಲ. ಮನೇಲಿರೋ 3 ಐಟಮ್ಸ್ ಫ್ರೆಂಡ್ಸ್ ನಾನು ಹಾಕ್ತಿರೋದು: ಬೆಲ್ಲ, ಕುಂಕುಮ, ನೀರು. ಇದಕ್ಕೆ ಒಂದು ವೇಸ್ಟ್ ಡಬ್ಬಿನೂ ಬೇಕು. ಮನೇಲಿರೋ ಪಾತ್ರೆಲೂ ಮಾಡ್ಬೋದು, ಆದರೆ ತೊಳೆಯಕ್ಕೆ ಸಿಕ್ಕಾಪಟ್ಟೆ ಕಷ್ಟ. ಅದಕ್ಕೆ ವೇಸ್ಟ್ ಡಬ್ಬಿನ ಶಿವನ್ ಕೇಳೋಣ. ಇನ್ನೇನು ಆಷಾಢ ಮುಗ್ದು ಶ್ರಾವಣ ಸ್ಟಾರ್ಟ್ ಆಗ್ತೈತಲ್ಲ ಫ್ರೆಂಡ್ಸ್, ಹಬ್ಬಗಳೆಲ್ಲ ಬರ್ತೈತೆ. ಹೆಣ್ಮಕ್ಳಿಗೆ mehendi ತಂದು ರುಬ್ಬಿ ಹಾಕಿ ಹಿಂಗೇ ನೋಡ್ಕೊಂಡು ಕೂತ್ಕೊಂಡು ಆ ಮಕ್ಳ ಕೈಯ ಪಿಯದಲ್ಲಿ ಎಲ್ಲ ಯಾಕೆ ಕಷ್ಟ? ನಿಮಗೋಸ್ಕರ ವಿಡಿಯೋ ಫ್ರೆಂಡ್ಸ್. ಹಾಕ್ಕೊಂಡು 10 ನಿಮಿಷದಲ್ಲಿ ಕೈ ತೊಳಿಬೇಕು ಅಂತ mehendi. ಒಂದು ವೇಸ್ಟ್ ಡಬ್ಬಿ ಕೊಡಪ್ಪೆ. ಕೆಲಸದಿಂದ ಬಂದರೆ ಎದ್ದೊಳೋದೇ ಇಲ್ಲ ಫ್ರೆಂಡ್ಸ್, ಅಲ್ಲೊಬ್ರು ಇಲ್ಲೊಬ್ರು. ಅದು ಹೆಂಗೆ ಮಲಗಿ ಜಾಗದಲ್ಲಿ ಇರ್ತಾರೆ ನನಗಂತೂ ಅರ್ಥ ಆಗಿಲ್ಲ ಫ್ರೆಂಡ್ಸ್. ನಾನು ಮಾತಾಡ್ತಾ ಇರ್ಬೇಕಿಲ್ಲ ಓಡಾಡ್ತಾ ಇರ್ಬೇಕು, ಇಷ್ಟೇ ನನ್ನ ಟಾಪಿಕ್ಕು. ಅಯ್ಯಯ್ಯೋ, ಮ್ಯಾಟೆ ನೆಂದೋಗೈತೆ, ನೋಡ್ಕೊಂಡೆ ಇಲ್ಲ, ಮಳೆ ಬಿದ್ದು, ಜೋರು ಮಳೆ ಬಿತ್ತು.
ವೇಸ್ಟ್ ಡಬ್ಬಿ ಇದೆಲ್ಲ ನಾನು ರಂಗೋಲಿ ಪುಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಪೇಂಟ್ ಇದೆ. ಇದು ನೀಟಾಗಿ ತೊಳೆದಿಲ್ಲ, ಇದರೊಳಗೂ ಪೇಂಟ್ ಇದೆ. ಇದು ಪೇಂಟ್ ನೀಟಾಗಿ ಹೋಗಲಿಲ್ಲ, ಇದರಿಂದ ಏನೋ ಪ್ರಾಬ್ಲಮ್ ಆಗ್ಬಿಡ್ತೈತೇನೋ ಕೈಗೆ. ಯಪ್ಪ ಬೇಡ. ಮನೇಲೊಂದು ಹಳೆ ಪಾತ್ರೆ ವೇಸ್ಟ್ ಪಾತ್ರೆ ಇದ್ರೆ ಅದ್ರಲ್ಲಿ ಮಾಡ್ಬೋದು ಫ್ರೆಂಡ್ಸ್. ಆದರೆ ತೊಳೆಯೋಕೆ ಹಿಂಸೆ, ಅದು ಒಂದು ವಾರ ನೆನೆಸಿ ನೆನೆಸಿ ತೊಳಿಬೇಕು. ಚಿಕ್ಕ ವಯಸ್ಸಲ್ಲಿ ನಮ್ಮ ಕೈಲಿ ತೊಳಸೋರು, ಅದು ಭಯ ಆಗ್ತೈತಿ. ಈಗಲೂ ನೆನೆಸ್ಕೊಟ್ರೆ ಗಡ್ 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 ಗಡ್.
ನಡುಗ್ತಾರೆ ಗಡ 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 ಅಂತ.
ಇದಕ್ಕೆ ಈಗ ನನ್ನ ಎಕ್ಸ್ಪೆರಿಮೆಂಟಿಗೆ ಬಲಿಯಾಗೋಕೆ ಯಾವ ಪಾತ್ರೆ ತಗೊಳ್ಳೋದು ಗೊತ್ತಾಗ್ತಾಯಿಲ್ಲ ಫ್ರೆಂಡ್ಸ್. ಎಲ್ಲ ಪಾತ್ರೆನೂ ಬೆಳ್ಳಗೆ ಪಳಪಳ ಹೊಳಿತೈತೆ. ಓಕೆ ಫ್ರೆಂಡ್ಸ್, ನಿಮ್ಗೊಂದು ಟಿಪ್ಪು. ನೀವು ಅಬ್ಸರ್ವ್ ಮಾಡಿ, ನಾನು ಒಂದು ವಾರದ ಹಿಂದೆ ಪಾತ್ರೆಗಳನ್ನೆಲ್ಲ ಹಿಂಗೆ ದಬ್ಬಾಕ್ತಾ ಇದ್ದೆ. ಆಮೇಲೆ ಒಂದು ವಿಡಿಯೋ ಸ್ಕ್ರಾಲ್ ಮಾಡಿ ನೋಡ್ತಾ ಇದ್ದೆ. ಒಂದು ವಯಸ್ಸಾದವ್ರು ಹೇಳಿದ್ರೆ ಮಾತ್ರ ನಾನು ಪಕ್ಕ ಮಿಸ್ ಮಾಡ್ದಿರಾ ಅವ್ರು ಹೇಳೋದನ್ನ ಟಿಪ್ನ ಫಾಲೋ ಮಾಡ್ತೀನಿ ಫ್ರೆಂಡ್ಸ್, ಅವ್ರ ಅನುಭವಸ್ಥರು ಅಂತ. ಈ ಥರ ಪಾತ್ರೆನ ದಬ್ಬಾಕಿದ್ರೆ ಅನ್ನಪೂರ್ಣೇಶ್ವರಿಗೆ ಕೋಪ ಬರ್ತೈತಂತೆ. ಚೊಂಬುಗಳು ದಬ್ಬಾಕ್ಬಾರ್ದಾಗಿದ್ದು ದಬ್ಬಾಕ್ಬಿಟ್ಟಿದ್ದೀನಿ. ಅದಕ್ಕೆ ಅವತ್ತಿಂದ ಒಂದು 3-4 ದಿನದಿಂದ ಹಿಂಗೆ ಇಟ್ಕೋತೀನಿ, ಉಲ್ಟಾ ಮಾಡಿ ಮಾಡಿ ಮಾಡಿ. ಇದು ನನಗೆ ಒಂದು 8 ವರ್ಷದಿಂದನೇ ಗೊತ್ತಾಗ್ತೈತೆ ಫ್ರೆಂಡ್ಸ್. ನಾನು ಇಲ್ಲಿ ನರ್ಸರಿ ಓನರ್ ಮನೆ ಐತಲ್ಲ, 8 ವರ್ಷದಿಂದ ಅವ್ರ ಮನೆ ಕೆಲಸ ಮಾಡ್ತಾಯಿದ್ದೀನಿ ನಾನು. ನನಗೆ ಅವ್ರ ಪಾತ್ರೆನೂ ಅಷ್ಟೇ, ಹಿಂಗೆ ಬಾರ್ಲಾಕಿದ್ರೆ ಓನರಮ್ಮ ಹಂಗೆ ಬಾರ್ಲಾಕ್ ಬೇಡ, ಹಿಂಗೆ ಹಿಂಗೆ ಇಡು ಹಿಂಗೆ ಇಡು, ಒರೆಸ್ಬಿಟ್ಟಿಡು ಒರೆಸ್ಬಿಟ್ಟಿಡು ಅನ್ನೋರು. ನನಗೆ ಯಾಕೆ ಬಾರ್ಲಾಕಿದ್ರೆ ನೀಟಾಗಿರ್ತವೆ, ಧೂಳು ಕೂತ್ಕೊಳ್ದಿರಾ, ಗೌಳಿ ಪೌಳಿ ಏನು ಒಳಕೋಗಲ್ಲ, ಯಾಕೆ ಇವ್ರು ಹಿಂಗೆ ಇಡಿಸ್ತಾರಲ್ಲ ಅಂತ ಕೇಳೋಣ ಅಂತ ಬರೋದು. ದೊಡ್ಡವ್ರ ಹತ್ರ ಮಾತಾಡಲ್ಲ ಫ್ರೆಂಡ್ಸ್. ಇವಾಗಲೂ ಅವ್ರ ಮೈಂಡಲ್ಲಿ ನನ್ನ ಬಗ್ಗೆ ಪಾಪ ಸಾಧು ಹುಡುಗಿ ಏನು ಮಾತಾಡಲ್ಲ, ಹಂಗೆ ಮೇಂಟೈನ್ ಮಾಡಿದ್ದೀನಿ ಫ್ರೆಂಡ್ಸ್. ದೊಡ್ಡವ್ರ ಹತ್ರ ನಮಗೇನು ಮಾತುಕತೆ, ಅವ್ರು ಹೇಳಿದ ಕೆಲಸ ಮಾಡಬೇಕು, ಬರ್ತಾ ಇರ್ಬೇಕು ಅಷ್ಟೇ ನನ್ನ ಮೈಂಡ್ ಸೆಟ್ ಇದ್ದಿದ್ದು. ಕೇಳಿದ್ದೆ ಇದ್ರೆ ಅವತ್ತರ 8 ವರ್ಷದಿಂದ ನಾನು ಬುದ್ಧಿ ಕಲಿತಾ ಇದ್ದೆ. ಆಮೇಲೆ ಆ ತಾತ ಹೇಳಿದ್ರೆ ಒಂದು ವೀಡಿಯೋದಲ್ಲಿ ನೋಡಿಕೊಂಡೆ, ಹಿಂಗೆ ಇಡಬಾರ್ದಂತೆ ಫ್ರೆಂಡ್ಸ್, ಅನ್ನಪೂರ್ಣೇಶ್ವರಿ ಕೋಪ ಬತ್ತಿತಂತೆ, ಅದಕ್ಕೆ ನಾನು ಉಲ್ಟಾ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಇದೇ ಟಿಪ್ಪು. ಈಗ ನನ್ನ ಎಕ್ಸ್ಪೆರಿಮೆಂಟಿಗೆ ಬಲಿಯಾಗುವ ಪಾತ್ರೆ ಎಲ್ಲಿ? ಫೈನಲಿ ನನ್ನ ಎಕ್ಸ್ಪೆರಿಮೆಂಟ್ ಬಾಣ್ಲಿನೇ ಇದಕ್ಕೆ ಬಲಿಯಾಗ್ತಿದೆ. ಓಕೆ ಬನ್ನಿ ಫ್ರೆಂಡ್ಸ್, ಈಗ ನಾನು ಇದನ್ನು ಪ್ರಿಪೇರ್ ಮಾಡೋಕೆ ಇಟ್ಬಿಟ್ಟು ಈ ಗ್ಯಾಪಲ್ಲಿ ಅನ್ನನೂ ಆಗ್ತಾ ಬಂತು, ಚಪಾತಿನೂ ಮಾಡ್ಕೊಬಿಡ್ತೀನಿ. ಇದಕ್ಕೆ ಏನೇನೆಲ್ಲ ಹಾಕಿ ಮಾಡ್ಕೊಬೋದು ನೋಡೋಣ ಬನ್ನಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇದನ್ನು ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಚಿಕ್ಕ ವಯಸ್ಸಲ್ಲಿ ನಮ್ಮ ಮನೆಗಳೆಲ್ಲ ಮಾಡ್ತಿದ್ರಲ್ಲ, ಅದನ್ನು ನೆನ್ಪಿಟ್ಕೊಂಡು ನಾನು ಮಾಡೋಣ ಅಂತ ಟ್ರೈ ಮಾಡಿದೆ. ಅದಕ್ಕೆ ಬೆಲ್ಲನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಜಜ್ಜಿ ಹಾಕ್ಕೊಂಡ್ರು ಆಗ್ತೈತೆ, ಬೇಗ ಆಗಲಿ ಅಂದ್ಬಿಟ್ಟು ಕಟ್ ಮಾಡಿಕೊಂಡೆ ಸಣ್ಣ ಸಣ್ಣದಾಗಿ. ಆಮೇಲೆ ಒಂದು ಬಾಣಲಿ ಇಟ್ಕೊಂಡು ಅದ್ರ ಪಕ್ಕದಲ್ಲಿ ಮಧ್ಯದಲ್ಲಿ ಬಟ್ಲಿ ಇಟ್ಕೊಂಡು ಸುತ್ತ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಈ ಥರನೇ ಹಾಕ್ಕೋಬೇಕು. ಟೀ ಪುಡಿನೂ ಹಾಕ್ಕೊಂಡೆ, ಕಲರ್ ಚೆನ್ನಾಗಿ ಬರಲಿ ಅಂದ್ಬಿಟ್ಟು. ಟೀ ಪುಡಿ ಇತ್ತು ಮನೇಲಿ ಸ್ಟಾಕ್ ಆಗಿ, ಹಂಗಾಗಿ ಅದ್ರ ಮೇಲೆ ಈ ಥರ ಬಟ್ಲಲ್ಲಿ ನೀರಿಟ್ಟರೆ ಸಾಕು.
ಈ ಥರ ಮಾಡ್ಕೊಳ್ಳೋದು ಅಷ್ಟೇ ಫ್ರೆಂಡ್ಸ್. ಒಂದು 5-6 ನಿಮಿಷ ಅಷ್ಟೇ. ಅದು ಹಬೆ ಎಲ್ಲ ಸೇರಿಕೊಂಡು ಒಂದು ಲಿಕ್ವಿಡ್ ಥರ ಬಟ್ಲೊಳಗೆ ಬಂದಿರ್ತೈತೆ ನೋಡಿ ಫ್ರೆಂಡ್ಸ್. ಆಗಿನ ಕಾಲದಲ್ಲಿ ಎಕ್ಸ್ಪೆರಿಮೆಂಟ್ಗಳು ಮಾಡ್ತಿದ್ವಿ, ಒಂಥರ ನಾವೆಲ್ಲ ಸೈಂಟಿಸ್ಟ್ಗಳೇ ಆಗಿನ ಕಾಲ ತಾಯಂದ್ರೆಲ್ಲನೂ. ಈಗ ನಾವು ಇದನ್ನೆಲ್ಲ ಫಾಲೋ ಮಾಡ್ತಾಯಿದ್ದೀವಿ. ಇದಾಗೋಷ್ಟರಲ್ಲಿ ನೀರು ಬಿಸಿಯಾಗಿ ಅದರ ಹಬೆಯಲ್ಲಿ ಹೆಂಗೆಂಗೋ ಆಗ್ತೈತೆ ಫ್ರೆಂಡ್ಸ್ ಒಳಗಡೆ. ಈ ಗ್ಯಾಪಲ್ಲಿ ನಾನು ಚಪಾತಿ ತಿಳ್ಕೊಂಡು ಚಪಾತಿ ಮಾಡ್ಕೊಬಿಡ್ತೀನಿ. ಅದಾಗೋ ಗ್ಯಾಪಲ್ಲಿ ಆಮೇಲೆ ಆರಾಮಾಗಿ ಕುತ್ಕೊಂಡು mehendi ಹಾಕ್ಕೋಬೋದು. ನಮಗೆ ಕ್ಯೂರಿಯಾಸಿಟಿ ತಡೆಯೋಕ್ಕೆ ಆಗ್ತಾ ಇಲ್ಲ, ನೋಡ್ಬೇಕು ಹೆಂಗಿರ್ತೈತೆ ಒಳಗೆ ಅಂದರೆ. ಇದನ್ನು ನಿಧಾನಕ್ಕೆ ಬಿಸಿ ಇರ್ತೈತೆ ಒಟ್ಟಿನಲ್ಲಿ. ಎತ್ತಿ ನೋಡಿದ್ರೆ ಈ ಥರ ಅದರೊಳಗೆ ಲಿಕ್ವಿಡ್ ಎಲ್ಲ ಸ್ಟೋರ್ ಆಗ್ತಾ ಇರ್ತೈತೆ ಫ್ರೆಂಡ್ಸ್. ಏಪಾ ಬಿಸಿ ಜಾಸ್ತಿ ಮುಟ್ಟಕ್ಕೆ ಹೋಗ್ಬಾರ್ದಾದ್ರೆ.
Few inches later.
Friends, ನಾನು ಮಾಡಿದ್ದು ಸಕ್ಸಸ್ಫುಲ್ಲಾಗಿ ಫೇಲ್ ಆಗಿದೆ.
ಈ ಪಾಕಕ್ಕಿಂತ ಹೈಟಾಗಿ ಇಡಬೇಕಿತ್ತು, ಒಂದು ಗ್ಲಾಸ್ ಇಡಬೇಕಿತ್ತು, ಹಂಗಾಗಿ ಇದು ಫೇಲ್ ಆಯಿತು ಫ್ರೆಂಡ್ಸ್. ಇದು ನೀರು ಮಾತ್ರ ಬರಬೇಕು, ಇದೆಲ್ಲ ಹುಕ್ಕಿ ಬೆಲ್ಲ ಎಲ್ಲ ಪಾಕ ಎಲ್ಲ ಮಿಕ್ಸ್ ಆಗಿಬಿಟ್ಟೈತೆ, ಇದು ವೇಸ್ಟು. ಈಗ ಮತ್ತೊಮ್ಮೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್, ಮರಳಿ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಈಗ ಈ ಪಾತ್ರೆನೇ ತಗೊಬಿಟ್ಟಿದ್ದೀನಿ, ಚೆನ್ನಾಗಿರೋದೆ, ತೊಳ್ಕೊಂಡ್ರಾಯ್ತು. ಇದ್ರ ಮೇಲೆ ಗ್ಯಾಪ್ ಕೊಡ್ದಿರ ಈ ಥರ ಗ್ಯಾಪ್ ಒಂಚೂರು ಇರಬಾರ್ದು, ಅದು ಗ್ಯಾಪು ಸಹ ಇತ್ತು, ಅದಕ್ಕೆ ಫ್ಲಾಪ್ ಆಯಿತು ಅನ್ಕೋತೀನಿ. ಇದು ಪರ್ಫೆಕ್ಟ್ ಪೊಸಿಷನ್ ಫ್ರೆಂಡ್ಸ್. ರಾತ್ರಿ ಊಟಕ್ಕೆ ಏನಿದು ತ್ರಿಭುಜಾಕಾರ ಚಪಾತಿ, ಅದೇ ಗೊಜ್ಜು ಪಲ್ಯ.
ಏನು ತ್ರಿಭುಜ?
ತ್ರಿಭುಜ ಅದು ಲೇಯರ್ ಚಪಾತಿ, ಮೂರು ಮೂರು.
ಏನು
ಟೇಸ್ಟ್ ಕೇಳೋ ಅವಶ್ಯಕತೆನೇ ಇಲ್ಲ ನನ್ನ ಗಂಡನ,
ಟೇಸ್ಟ್ ಚೆನ್ನಾಗಿದೆ.
ಚೆನ್ನಾಗಿತ್ತು. Okay friends, come back chapati and experiment. Friends, finally ನನ್ನ mehendi ಎಕ್ಸ್ಪೆರಿಮೆಂಟು ಫೇಲ್ ಆಯಿತು. ಆದರೆ ನಾನು ಫೇಲ್ ಆಗೋದು ಬೇಡ ಅಂದ್ಬಿಟ್ಟು ಸ್ವಲ್ಪ ಬೆಲ್ಲದ ಪಾಕ ಮಾಡ್ಕೊಂಡು ಕುಂಕುಮ ಮಿಕ್ಸ್ ಮಾಡಿ ಹಚ್ಕೊಳ್ತಾ ಇದ್ದೀನಿ. ನಾನು ಚಿಕ್ಕ ವಯಸ್ಸಲ್ಲೆಲ್ಲ ನೋಡ್ದಂಗೆ ಹಿಂಗೆ ಮಾಡ್ತಾಯಿದ್ದಿದ್ದು ಫ್ರೆಂಡ್ಸ್, ನಾನು ನೋಡಿದ್ದೀನಿ ಸುಮಾರು ಸಲ. ಆದರೆ ಎಲ್ಲಿ ಮಿಸ್ಟೇಕ್ ಆಯಿತು ಅಂತ ಗೊತ್ತಾಗ್ತಾ ಇಲ್ಲ. ನನಗನ್ನಿಸ್ತಿದ್ದು ದೊಡ್ಡ ಪಾತ್ರೆಯಲ್ಲಿ ಮಾಡಬೇಕಾಗಿತ್ತು, ಆವಾಗ ಈ ಥರ ಆಗ್ತಾ ಇರಲಿಲ್ಲ, ಇಲ್ಲ ಗ್ಯಾಪ್ ಹೋಗ್ದಿದ್ದಂಗೆ ಮೇಲ್ಗಡೆ ಬಟ್ಲಲ್ಲಿ ನೀರು ಇಡ್ತೀನಲ್ಲ ಆ ಥರ ಇಡಬೇಕಾಗಿತ್ತು ಅಂತೆಲ್ಲ ಅನ್ನಿಸ್ತೈತೆ. ಯಾರಾದರೂ ಇವಾಗಲೂ ಈ ಥರ ಟಿಪ್ನ mehendi ಹಾಕೋಕ್ಕೆ ಟ್ರೈ ಮಾಡ್ತಿದ್ರೆ ಎಲ್ಲಿ ಮಿಸ್ಟೇಕ್ ಆಯಿತು ಅಂತ ನನಗೆ ಹೇಳ್ರಿ ಫ್ರೆಂಡ್ಸ್, ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀನಿ. ಆಮೇಲೆ ನನ್ನ ಆಸೆ ನಿರಾಸೆ ಆಗೋದು ಬೇಡ ಅಂದ್ಬಿಟ್ಟು ಈ ಥರ mehendi ಹಾಕೊಳಕ್ಕೆ ಟ್ರೈ ಮಾಡಿದೆ. ಅಕಸ್ಮಾತ್ ಅದು ಸಕ್ಸಸ್ ಆಗ್ಬಿಟ್ಟಿದ್ದಿದ್ರೆ ಅದು ಈ ಥರ ಬರ್ತಾ ಇರಲಿಲ್ಲ friends, full dark red colour ಬರ್ತಿತ್ತು. ಮತ್ತು ಇದು ಲಿಕ್ವಿಡ್ ಥರ ಇರ್ತಾಯಿರಲಿಲ್ಲ, ಬೆಲ್ಲದ ಪಾಕ ಎಲ್ಲ ಮಿಕ್ಸ್ ಆಗಿರೋದ್ರಿಂದ ಗಟ್ಟಿಯಾಗಿರ್ತಾಯಿತ್ತು. ಹಾಕ್ಕೊಳಕ್ಕೆ ಎಷ್ಟು ಖುಷಿ ಆಗ್ತಿತ್ತು. ನನಗೆಲ್ಲ ನಿರಾಸೆನೇ ಆಯಿತು ಇವತ್ತು. ಮೋಸ್ಟ್ಲಿ ಅದಕ್ಕೆ ದೃಷ್ಟಿಯಾಗಿರಬೇಕು, ಅದಕ್ಕೆ ಬಂದಿಲ್ಲ. ನೆಕ್ಸ್ಟ್ ಟೈಮ್ ಅಂತೂ ಪಕ್ಕಾ ಟ್ರೈ ಮಾಡ್ತೀನಿ, ನೀಟಾಗಿ ನೋಡಿಕೊಂಡು ಒಂದು ದೊಡ್ಡ ಪಾತ್ರೆಯಲ್ಲಿ. ಅಲ್ಲಿವರೆಗೂ ಹಿಂಗೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಬೆಲ್ಲದ ಪಾಕಕ್ಕೆ ಕುಂಕುಮ ಮಿಕ್ಸ್ ಮಾಡ್ಕೊಂಡಿರೋದಲ್ಲ, ಜಾಸ್ತಿ ದಿನ ಇರಲ್ಲ, ಅಂದರೆ ಒಂದೆರಡು ದಿನ ಇರ್ಬೋದು ಅಷ್ಟೇ. ನನ್ನ ಆಸೆ ವೇಸ್ಟ್ ಆಗೋದು ಬೇಡ ಅಂತ ಹಾಕ್ಕೊಳ್ತಾ ಇದ್ದೀನಿ. ಈ ಥರನೂ ಸಹ ಅರ್ಜೆಂಟಾಗಿ mehendi ಹಾಕ್ಕೊಳ್ಳೇಬೇಕು ಅಂದರೆ ಹಾಕ್ಕೋಬೋದು ಅಂದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಏನಾದರೂ ಒಂದು ಐಡಿಯಾ ಇದ್ದೇ ಇರ್ತೈತೆ ಫ್ರೆಂಡ್ಸ್, ಕವರಿಂಗ್ ಮಾಡ್ತಾ ಇರ್ತೀನಿ ನಾನು, ಫೇಲ್ ಆಗೋಕ್ಕೆ ಬಿಡೋದೇ ಇಲ್ಲ. ಬಟ್ ಆ ಥರದ mehendiನ ನಾನು ಜಾಸ್ತಿ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಸಖತ್ತಾಗಿರ್ತಾಯಿತ್ತು. ನಾನು ಮೊದಲೇ ಒಂದು ಸಲ ಆಗಾಗ ಟ್ರೈ ಮಾಡಬೇಕಿತ್ತು, ಇಷ್ಟು ವರ್ಷ ಆದಮೇಲೆ ಟ್ರೈ ಮಾಡೋಕ್ಕೆ ಹೋದೆ, ಹಿಂಗಾಗೋಯ್ತು. ಈ ಕುಂಕುಮದಲ್ಲಿ ಪರಕೆ ಕಡ್ಡಿನಲ್ಲಿ ಈ ಥರ ಸಿಂಪಲ್ಲಾಗಿ mehendiನ ಹಾಕ್ಕೊಳ್ತಾ ಇದ್ದೀನಿ. ಅದು ಕಲಿಸ್ಕೊಂಡಿರೋದು ಒಂದು 10 ಜನಕ್ಕಾಗಷ್ಟು ಕಲಿಸ್ಕೊಂಡಿದ್ದೀನಿ. ಒಂದು ಸ್ಪೂನಷ್ಟು ಕಲಿಸ್ಕೊಂಡ್ರೆ ಸಾಕು ಒಂದು ಕೈಗೆ ನಾವು ಈ ಥರ ಮಾಡ್ಕೋಬೇಕು ಅಂತಂದರೆ. ಮಿಕ್ಬಿಟ್ಟೈತಲ್ಲ ಅಂದ್ಬಿಟ್ಟು ಇನ್ನೇನು ಮಾಡೋದು, ಹಿಂದೆಗಡೆ ಕೈಗೂ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಕ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಏನೋ ಒಂದು ಸಿಂಪಲಾಗಿ ಡಿಸೈನ್ಗಳು ನೋಡೋಕೆ ಮಾತ್ರ ಚೆನ್ನಾಗಿ ಕಾಣಿಸ್ತಾಯಿತ್ತು. ಆದರೆ ಮಾಡೋದೇನೋ ಮಾಡಿಬಿಟ್ಟೆ. ಆ ಬೆಲ್ಲದ ಪಾತ್ರೆ ಎಕ್ಸ್ಪೆರಿಮೆಂಟ್ ಪಾತ್ರೆಗಳು ಎರಡು ಇದ್ದಾವೆ, ಹೆಂಗೆ ತೊಳಿತೀನೋ ಗೊತ್ತಿಲ್ಲ. ಒಂದು ದಿನದಿಂದ ನೆನೆಸಿಟ್ಟಿದ್ದೀನಿ, ಅದು ಕರಗ್ತಾ ಇಲ್ಲ, ತೊಳೆಯೋದೇ ಇರೋದು. ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ನನ್ನ ಎಕ್ಸ್ಪೆರಿಮೆಂಟ್ ಫೇಲ್ ಆಯಿತು. ಫಸ್ಟ್ ಟೈಮ್ ನಾನು ಸೈಂಟಿಸ್ಟ್ ಆಗಿರೋದಕ್ಕೆ ನಾಚಿಕೆ ಪಡ್ತಾ ಇದ್ದೀನಿ ನನ್ನ ಜೀವನದಲ್ಲಿ. ಇಷ್ಟೇ ಫ್ರೆಂಡ್ಸ್ mehendi
ಆಗಾಯ್ತು ಫ್ರೆಂಡ್ mehendi.
ತೊಳ್ಕೊಬರಪ್ಪ, ನಿಂದು ಫಸ್ಟ್ ಹಾಕಿದ್ದಲ್ಲ, ನೀನು ತೊಳ್ಕೊಬಾ. ತೊಳಿಬೇಕು, ತೊಳಿಲಿಲ್ಲ ಅಂದ್ರೆ ಪಾಯ್ಸನ್ ಆಗ್ತೈತೆ ಕೈ. ಓಕೆ ಫ್ರೆಂಡ್ಸ್, ಪಟ್ ಅಂತ ತೊಳ್ಕೊಬತ್ತೀನಿ ಈಗ. ಬೆಲ್ಲ ಸ್ಮೆಲ್ ಇರ್ತೈತೆ ಆದರೆ ಅಷ್ಟೇ. ಫ್ರೆಂಡ್ಸ್ ಸಿ, ನೀಟಾಗಿ ತೊಳ್ಕೊಬಂದೆ. ಇದನ್ನು ಸ್ವಲ್ಪ ಹೊತ್ತು ಬಿಡ್ಬೇಕಾಯ್ತು ಫ್ರೆಂಡ್ಸ್, ಈಗ ತಾನೇ ಹಾಕೊಂಡು ಈಗಲೇ ತೊಳೆದ್ಬಿಟ್ಟೆ, ಅದಕ್ಕೆ ಬ್ಲರ್ ಆಗೋಯ್ತು. ಸಖತ್ತಾಗಿ ಕಾಣಿಸ್ತೈತೆ. ಒಂದು 2-3 ದಿನ ಇರ್ತೈತೆ ಅಷ್ಟೇ ಫ್ರೆಂಡ್ಸ್. ನಾವು ಬಟ್ಟೆ ಪಾತ್ರೆ ತೊಳಿತೀವಲ್ಲ, ಬೇಗ ಹೋಗ್ಬಿಡ್ತೈತೆ.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡ್ವರೆಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye.